Hello everyone, Varamahalakshmi ಹಬ್ಬ ಇನ್ನೇನು ಹತ್ತಿರ ಬರ್ತಾ ಇದೆ ಅನ್ನುವಾಗ ನಿಮಗೆಲ್ಲ ಒಂದು ಟೆನ್ಷನ್ ಇರುತ್ತೆ, ಯಾವ ರೀತಿಯಪ್ಪ ಸೀರೆ ನಾವು ಉಡ್ಸೋದು ದೇವರಿಗೆ ಅಂತ ಹೇಳಿಬಿಟ್ಟು. ಸೊ ನಾನಿಲ್ಲಿ ಸಿಂಪಲ್ಲಾಗಿ ತುಂಬ ಈಸಿಯಾಗಿ ಹೇಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವರಿಗೆ ಸೀರೆನ ಉಡ್ಸೋದು ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ಕೊಟ್ಟಿದ್ದೀನಿ. ಸೊ ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮೊದಲಿಗೆ ನಾನಿಲ್ಲಿ ಒಂದು ಬಾರ್ಡರ್ ಇರೋವಂಥ ಸೀರೆನ ತೊಗೊಂಡಿದ್ದೀನಿ. ಬಾರ್ಡರ್ ಇರೋ ಸೀರೆ ಆದರೆ ತುಂಬಾ ಲುಕ್ ಚೆನ್ನಾಗಿರುತ್ತೆ ಗ್ರ್ಯಾಂಡಾಗಿ. ಇಲ್ಲ ನಮ್ಮ ಹತ್ರ ಬಾರ್ಡರ್ ಇರೋ ಸ್ಯಾರಿ ತೊಗೊಳ್ತಾ ಇಲ್ಲ ಅಂತಂದ್ರೂ ನೋ ಪ್ರಾಬ್ಲಮ್, ನಿಮ್ಮ ಹತ್ರ ಯಾವ ಸ್ಯಾರಿ ಇದೆ ಅಥವಾ ಯಾವ ಸ್ಯಾರಿನ ತೊಗೊಂಡಿದ್ದೀರಾ ಅದರಲ್ಲೇ ಮಾಡ್ಬೋದು. ನಾನಿಲ್ಲಿ ಒಂದು ಸ್ಯಾರಿನ ಮಿಡಲ್ಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಈ ರೀತಿ ನೋಡ್ತಾ ಇದ್ದೀರಲ್ಲ ಈಗ ವಿಡಿಯೋದಲ್ಲಿ ಹೇಗೆ ಫುಲ್ ಲೆಂತ್ ಇರೋ ಸ್ಯಾರಿನ ನಾನು ಮಿಡಲ್ಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫುಲ್ ಸ್ಯಾರಿನ ಇದೇ ಥರ ಫಸ್ಟೇ ನೀವು ಮಿಡಲ್ಗೆ ಫೋಲ್ಡ್ ಮಾಡಿಬಿಟ್ಟು ಇಟ್ಕೊಳ್ಬೇಕು. ಮೊದಲೇ ನೀವು ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿಲ್ಲ ಅಂದರೆ ನೀವು ಪ್ಲೀಟ್ಸ್ ಮಾಡಬೇಕಾದ್ರೆ ಈಕ್ವಲ್ ಆಗಿ ಬರೋದಿಲ್ಲ. ಸೊ ನಾನು ಇಲ್ಲಿ ಮುಂಚೆನೇ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ನೀವು ಸ್ಯಾರಿಗೆ ಪ್ಲೀಟಿಂಗ್ ಹೇಗೆ ಮಾಡ್ತೀರಾ ನಾರ್ಮಲಾಗಿ ಅದೇ ರೀತಿ ಈ ರೀತಿ ಮಾಡ್ಕೊಳ್ಬೇಕು. ಈ ರೀತಿ ನಿಮಗೆ ಪ್ಲೀಟ್ ಮಾಡೋದಕ್ಕೆ ಬರಲ್ಲ ಅಂತ ಹೇಳಿದ್ರೆ ನೀವು ಒಂದು ಚಾಪೆ ಮೇಲೆ ಇಟ್ಕೊಂಡು ಅದನ್ನು ನೀಟಾಗಿ ಫೋಲ್ಡ್ ಮಾಡ್ಕೊಳ್ತಾ ಬರ್ಬೋದು. ಬಟ್ ಅದು ತುಂಬ ಲೇಟ್ ಆಗುತ್ತೆ, ನಿಮಗೆ ಅಷ್ಟೊಂದು ಸರಿಯಾಗಿ ಬರಲ್ಲ ಅನಿಸಿದ್ರೆ ಇದು ತುಂಬಾ ಈಸಿ. ಈ ರೀತಿ ನೋಡಿ ಪ್ಲೀಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಜಾಸ್ತಿ ಕೂಡ ಬಂದಿದೆ. ಕೆಲವೊಬ್ಬರು ಹೊಸ ಸೀರೆನ ತೊಗೊಂಡಾಗ ಅದ್ರ ಬ್ಲೌಸ್ ಪೀಸ್ನ ಕಟ್ ಮಾಡ್ತಾರೆ. ಬಟ್ ಇನ್ ಕೇಸ್ ನೀವು ಉಟ್ಕೊಳ್ಳೋದಿಲ್ಲ ಇವಾಗ ಅಂತ ಹೇಳಿದ್ರೆ ಅದ್ರ ಬ್ಲೌಸ್ ಪೀಸ್ನ ಕಟ್ ಮಾಡಬೇಡಿ, ಹಾಗೆ ಇಟ್ಕೊಳ್ಳಿ. ಆವಾಗ ಪ್ಲೀಟ್ಸ್ ತುಂಬಾ ಬರುತ್ತೆ. ನಾನಿಲ್ಲಿ ತೊಗೊಂಡಿರೋ ಸೀರೆಗೂ ತುಂಬಾ ಪ್ಲೀಟ್ಸ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಇದನ್ನು ಉಡ್ಸ್ಬೇಕಾದ್ರೆ ಅಡ್ಜಸ್ಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ನಿಮಗೆ ತೋರಿಸೋದಕ್ಕೋಸ್ಕರ ಅಡ್ಜಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಾದಮೇಲೆ ನಾವು ಪಲ್ಲು ಏನಿದೆ ಅದನ್ನು ಕೂಡ ನೀಟಾಗಿ ಫೋಲ್ಡ್ ಮಾಡಬೇಕು, ಪ್ಲೀಟಿಂಗ್ ಮಾಡಬೇಕು. ನೀವು ಬೇಕಿದ್ದರೆ ಈ ಪಲ್ಲುನ ದೇವರಿಗೆ ಉಡಿಸ್ಬೇಕಾದ್ರೇ ಅಡ್ಜಸ್ಟ್ ಮಾಡ್ಕೊಳ್ಬೋದು, ಯಾಕಂದರೆ ಅಷ್ಟೊಂದು ಕಷ್ಟ ಏನಿರೋದಿಲ್ಲ. ಬಟ್ ನಾನು ನಿಮಗೆ ಇಲ್ಲಿ ತೋರಿಸೋದಕ್ಕೋಸ್ಕರ ಇಲ್ಲಿ ಪ್ಲೀಟಿಂಗ್ನ ಮಾಡಿ ತೋರಿಸ್ತಾ ಇದ್ದೀನಿ. ಅದರ್ವೈಸ್ ನೀವು ದೇವರಿಗೆ ಉಡಿಸ್ಬೇಕಾದ್ರೇ ಮಾಡ್ಕೊಳ್ಬೋದು, ಯಾಕಂದರೆ ಅದು ಜಾಸ್ತಿ ಪಲ್ಲು ಏನು ಬರೋದಿಲ್ಲ. ಪ್ಲೀಟ್ಸ್ ನೋಡಿ ನಾಲ್ಕೇ ನಾಲ್ಕು ಬರುತ್ತೆ, ಯಾಕಂದರೆ ನಾವು ಹಾಫ್ ಸ್ಯಾರಿ ಥರ ಫೋಲ್ಡ್ ಮಾಡಿಬಿಟ್ಟಿದ್ದೀವಿ ಒಂದು ಫುಲ್ ಸ್ಯಾರಿನಲ್ಲಿ. ಸೊ ಅಷ್ಟು ಬಂದಿದೆ. ನೀಟಾಗಿ ಒಂದು ಕ್ಲಿಪ್ನ ಹಾಕಿ ಇಟ್ಕೊಳ್ಬೇಕು. ನಾನು ಈಗ ಮಾಡಿರೋ ಅಂಥ ಪ್ಲೀಟಿಂಗಿಗೂ ಕೂಡ ಕ್ಲಿಪ್ ಹಾಕಿ ಇಟ್ಕೊಂಡಿದ್ದೀನಿ. ಪಿನ್ ಹಾಕೋದಕ್ಕೆ ಹೋಗಬೇಡಿ, ಸೀರೆ ಹಾಳಾಗುತ್ತೆ. ಬಟ್ಟೆ ಒಣಗಾಕೋ ಕ್ಲಿಪ್ ಇರುತ್ತಲ್ವ, ಅದನ್ನೇ ಹಾಕ್ಕೊಂಡ್ರೆ ಸಾಕು. ನಾನೀಗ ಹಾಫ್ ಮಾತ್ರ ಫೋಲ್ಡ್ ಮಾಡ್ಕೊಂಡಿದ್ದೆ, ಅಂದರೆ ಪ್ಲೀಟ್ಸ್ ಮಾಡ್ಕೊಂಡಿದ್ದೆ. ರಿಮೈನಿಂಗ್ನ ನಾನಿವಾಗ ಮತ್ತೆ ಪ್ಲೀಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಎರಡನ್ನೂ ಸಪ್ರೇಟಾಗಿ ಕ್ಲಿಪ್ಪನ್ನ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕಿಟ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ, ಪಿನ್ ಮಾಡೋದ್ರಿಂದ ಸ್ಯಾರಿ ಹಾಳಾಗಬಾರ್ದು ಅಂತ ಹೇಳಿ ನಾನು ಈ ರೀತಿ ಮಾಡಿಟ್ಕೊಳ್ತಾ ಇದ್ದೀನಿ. ಸೊ ನಾನೀಗ ಪಲ್ಲುಗೆ ಮತ್ತೆ ಇನ್ನೂ ಒಂದು ಸ್ವಲ್ಪ ಉದ್ದ ಮಾಡಿಕೊಂಡು ಅಲ್ಲೂ ಕೂಡ ಕ್ಲಿಪ್ನ ಹಾಕಿಟ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ ನಾನು ಅದರದ್ದು ಎಂಡಲ್ಲಿ ಮಾತ್ರ, ಎಡ್ಜಲ್ಲಿ ಮಾತ್ರ ಹಾಕ್ಕೊಂಡಿದ್ದೆ. ಬಟ್ ಇವಾಗ ಇನ್ನು ಮಿಡಲಲ್ಲೂ ಕೂಡ ಒಂದು ಕ್ಲಿಪ್ನ ಹಾಕಿ ಇಟ್ಕೊಳ್ತಾ ಇದ್ದೀನಿ. ನೀವು ಹಬ್ಬದ ಹಿಂದಿನ ನೈಟ್ ಇದನ್ನು ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ಸಾಕು. ಏಕೆಂದರೆ ಮಾರ್ನಿಂಗ್ ನಿಮಗೆ ಟೈಮ್ ಇರೋದಿಲ್ಲ, ಬೇಗ ಪೂಜೆನ ಮಾಡಬೇಕಾಗಿರುತ್ತೆ, ಅಲಂಕಾರ ಮಾಡೋಕ್ಕೆ ಟೈಮ್ ಸಿಗೋದಿಲ್ಲ. ಸೊ ಹಿಂದಿನ ದಿನ ರಾತ್ರಿಯೇ ನೀವು ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ತುಂಬಾ ಈಸಿ ಆಗುತ್ತೆ. ಮತ್ತು ಇದು ತುಂಬ ಕಷ್ಟ ಏನಿಲ್ಲ, ಒಬ್ಬರೇ ಇದ್ರೂ ಈ ರೀತಿ ಉಡಿಸ್ಬೋದು ನೀಟಾಗಿ ಮಾಡಿಕೊಂಡು. ನೋಡಿ, ಈ ರೀತಿ ಪಲ್ಲು ಮತ್ತು ಪ್ಲೀಟ್ಸ್ನ ನಾನು ಹೇಗೆ ರೆಡಿ ಮಾಡ್ಕೊಂಡಿದ್ದೀನಿ, ಎಷ್ಟೊಂದು ಪ್ಲೀಟ್ಸ್ ಬಂದಿದೆ ಅಂತ ಹೇಳ್ಬಿಟ್ಟು ನೆರಿಗೆಗಳು ತುಂಬ ಬಂದಿದೆ. ಇಲ್ಲಿ ನಿಮಗೆ ಈಕ್ವಲಾಗಿ ಕಾಣ್ತಿಲ್ಲ, because ನಾನು ಎರಡು ಸೆಪ್ರೇಟ್ ಪಿನ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಅಡ್ಜಸ್ಟ್ ಮಾಡ್ಕೋಬೇಕು, ನೀವು ಉಡಿಸುವಾಗ ಕರೆಕ್ಟಾಗಿ ಬರುತ್ತೆ. ಎಷ್ಟೊಂದು ಪ್ಲೀಟ್ಸ್ ಕೂಡ ಬಂದಿದೆ, ನೀವೇ ನೋಡ್ತಾ ಇದ್ದೀರಲ್ಲ. ಸೊ ನೋಡಿ, ನಾನೀಗ ಒಂದು ಬಿಂದಿಗೆ ಏನು ತೊಗೊಂಡಿರ್ತೀರ ನೀವು ಕಳಸನ ಕೂರಿಸೋದಕ್ಕೆ, ಅದರೊಳಗಡೆ ಈ ರೀತಿ ಹಾಕ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಪ್ಲೇಟ್ಸ್ ಎಲ್ಲ ಎಷ್ಟು ಅರೇಂಜ್ ಆಗಿದೆ ಅಂತ ಹೇಳ್ಬಿಟ್ಟು. ನಾನು ಅದ್ರ ಮೇಲೆ ಒಂದು ಸಣ್ಣ ಕಳಶನ ಇಡೋ ಥರ ಇಟ್ಟಿದ್ದೀನಿ. ನೀವು ಯಾವ ರೀತಿ ಬೇಕಾದ್ರೂ ಇಟ್ಕೊಳ್ಬೋದು, ಬಿಂದಿಗೆ ಮೇಲೆ ಡೈರೆಕ್ಟಾಗಿ ಉಡ್ಸ್ಕೊಳ್ಬೋದು. ಅದರ್ವೈಸ್ ಈ ರೀತಿ ಕಳಸಕ್ಕೆ ಅಂತ ಒಂದು ಚೊಂಬನ್ನು ಇಟ್ಬಿಟ್ಟು ಅದನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ಟಿಕ್ನ ತೊಗೊಂಡಿದ್ದೀನಿ, ನೀವು ಬೇಕಿದ್ರೆ ಒಂದು ಪೈಪ್ ಕೂಡ ಯೂಸ್ ಮಾಡ್ಕೊಳ್ಬೋದು. ಇದು ಏನಕ್ಕೆ ಅಂತ ಹೇಳಿದ್ರೆ, ನಾವು ಈ ಪಲ್ಲು ಏನಿದೆ ಇದನ್ನು ಅಡ್ಜಸ್ಟ್ ಮಾಡೋದಕ್ಕೆ ಈ ರೀತಿ ಹಿಂದೆಯಿಂದ ನಾವು ತಗೊಂಡು ಈ ಪಲ್ಲುನ ಈ ರೀತಿ ಹಾಕಬೇಕು. ಮತ್ತು ವಿ ಶೇಪಲ್ಲಿ ಇದನ್ನು ಹಾಕ್ಕೊಂಡು ಈ ರೀತಿ ಮಿಡಲಲ್ಲಿ ಫೋಲ್ಡ್ ಮಾಡ್ಕೊಳ್ಬೇಕು. ಅಲ್ಲಿ ನೀವು ಒಂದು ಪಿನ್ನನ್ನು ಹಾಕಬೇಕಾಗುತ್ತೆ. ಇನ್ನು ಇದಾದಮೇಲೆ ನೀವು ಯಾವುದೇ ರೀತಿ ಒಡವೆಗಳನ್ನು ಹಾಕಿ ಅಲಂಕಾರ ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ಲ ಎಷ್ಟು ಈಸಿ ಆ್ಯಂಡ್ ಸಿಂಪಲ್ ಅಂತ. ನೀವು ಒಬ್ಬರೇ ಇದ್ದರೂ ಕೂಡ ತುಂಬಾ ಈಸಿಯಾಗಿ ಈ ಸೀರೆನ ಉಡಿಸ್ಬೋದು ದೇವರಿಗೆ. ಒಂದು 10 ಮಿನಿಟ್ಸ್ ಅಷ್ಟೇ ಟೈಮ್ ಆಗುತ್ತೆ. ಸೊ ನಾನು ಮಾಡಿರೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. Thank you all.